ನಾವು ಪಾಪ ಕಾಡು ಕಾದು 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 ಗೌರ್ಮೆಂಟ್ನ ಕಾಯೋದು, ಮನೆ ಕಟ್ಟು ಕೊಡ್ತಾರೆ, ಮನೆ ಕಟ್ಟು ಕೊಡ್ತಾರೆ, ಅಲ್ಲಿ ಬಂದಿಲ್ವಲ್ಲ ಇಲ್ಲಿ ಬಂದಿಲ್ವಲ್ಲ, ಅರ್ಜಿ ಕೊಡಿ, ಆಧಾರ್ ಕಾರ್ಡ್ ಕೊಡಿ, ರೇಷನ್ ಕಾರ್ಡ್ ಕೊಡಿ ಅಂತ ಪಾಪ ಎಲ್ಲ ಜೆರಾಕ್ಸ್ ಮಾಡಿಸಿ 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 ಒಬ್ರ ಕಡೆ ಕೊಡೋದು.
ಮಂಚ ಪೆಟ್ಟಿಗೆ ಎಲ್ಲ ಮಾಡ್ಕೊಡ್ತಾರೆ ಗಾರ್ಡು ಫಾರೆಸ್ಟ್. ನಾವು 10 ವರ್ಷ ಇದೆ ಸರ್ ಡಿಪಾರ್ಟ್ಮೆಂಟ್.
ಈಗ 2 ಮಕ್ಕಳು ಸಾಕ, ಆಗ 10 ಮಕ್ಕಳು ಸಾಕ್ತಿದ್ರು. ಈಗ 2 ಮಕ್ಕಳನ್ನ 100 ಮಕ್ಕಳು ಅಂತ ಸಾಕ್ತಾರೆ.
ಹೌದಪ್ಪ.
ಕಷ್ಟ. ಈಗ ಗೌರ್ಮೆಂಟ್ ಆಸ್ಪತ್ರೆ ಹೋದ್ರೆ ಈ ದುಡ್ಡಿದ್ರೆ ದುಡ್ಡು ಕೇಳ ಅಂತ ಕೇಳ್ತಾರೆ. ಆಗ ದುಡ್ಡು ಇಲ್ದವರು ಹೋಗ್ಯಪ್ಪ ಇಂಜೆಕ್ಷನ್ ಮಾಡಿ ಗ್ಲುಕೋಸ್ ಕಟ್ಟಿವಿ ಮಾತ್ರ ಕೊಡ್ತಾರೆ, ಕೇಳಿಸ್ತಾರೆ. ಅಲ್ಲಿ ಬಂದಾಗ ಸತ್ಯ ಹೋಯ್ತಾರೆ. ಆಗ ಹೋಗಿ ಜಪಾನ್ ಮಾಡ್ತೀವಿ. ಆ ಫ್ರೀ ಬಸ್ಸು ಏನಿಲ್ಲ, ಹೊಟ್ಟೆಗೆ ತಾಳ ಹೊಡೆಯೋದಷ್ಟೇ. ಆ ಬಸ್ಸು ಫ್ರೀ ಆಗಿರ್ದವು ಇಲ್ಲ. ಆಧಾರ್ ಕಾರ್ಡ್ ಕಂಡು ಮೈಸೂರು ಬೆಂಗಳೂರು ಬಿಟ್ರೆ ಯಾರ ಸಾಲಲ್ಲ. ಹೊಟ್ಟೆಗಿದ್ರೆ ಬಂಡವಾಳ ಮಾತ್ರ ಮಾತಾಡ್ತದ ಶಕ್ತಿ.
ನಮಸ್ಕಾರ
ನಮಸ್ಕಾರ
ಸರ್, ನೀವು ಅಲ್ಲಿಂದ ನಮಗೊಂದು ಹೆಸರೇ ಹೇಳ್ತಾ ಬಂದ್ಬಿಡಿ.
ಸರ್ ನಮ್ಮದು ಸಹ ಕೆಂಪ ಅಂತ, ಹೊಸನಾಡಿ ಹೊಸನಾಡಿ.
ಹಾ ಸರ್. ಸರ್
ನಮ್ಮ ಹೆಸರು ನಟರಾಜ್ ಅಂತ.
ಅಮ್ಮ
ಬಸಮ್ಮ.
ನೀವು?
ಏನಪ್ಪ
ನೀರು ನೀರು
ಹಾ,
ಕೇಳು, ಮಾತಾಡುವ.
ದೊಡ್ಡ ಕೇಳ್ಬೇಕು ನಂಗೆ ಕಿವಿ ಸ್ವಲ್ಪ ಹಾ, ಆಮೇಲೆ ಅವರು.
ಕೇಳಲ್ಲ. ಮಾದೇವಿ.
ಹಾ ತಂಗಿ ನೀನು?
ಮಾದೇವೇನು
ಹಾ ಆಯ್ತು ತಂಗಿ, ನೀನು?
ಹುಷಾರಿಲ್ಲ.
ನಿನ್ನ ಹೆಸರು?
ಆರ್ತಿ ಬುಟ್ಟಿ.
ಹಾ, ನಿನ್ನ ಹೆಸರು?
ಬಸಪ್ಪ.
ಎಷ್ಟನೇ ಕ್ಲಾಸ್ ಬರ್ತೆ?
4.
ಹಾ ಅಮ್ಮ ನೀವು?
ನೀನು ನೀನು ನಾವ ಇದು ಹೊಸಳಾಡಿ ಪುಟ್ಟಿ.
ನೀವು ಹೇಳಿ. ಹಾ ಹಾ, ನಿನ್ನ ಹೆಸರು ಹೇಳಮ್ಮ.
ರಶ್ಮಿಕಾ.
ಅಲ್ಲ, ರಶ್ಮಿಕಾ. ಹಾ, ನಿಹಾರಿಕಾ, ವೆರಿ ಗುಡ್.
ನಿಹಾರಿಕಾ.
ಹಾ, ಬೇಬಿ.
ಬೇಬಿ.
ನೀವಮ್ಮ? ಹಾ, ನೀವು?
ಚೈತ್ರ.
ಚೈತ್ರ.
ಚಿಂತನ.
ಚಿಂತನ. ನೋಡು, ಇದು ನನಗೆ ಬೇಕಾದ ಹೆಸರು, ಇದು ಚಿಂತನೆ ಮಾಡ್ತಾ ಇರ್ಬೋದು. ನೀವಮ್ಮ?
ಹೊಸಳಾಡಿ ಮಾರಿ.
ಹಾ ಹಾ, ಇವು ನಮ್ಮ ಲಕ್ಷ್ಮಣ. ನೋಡಿ, ನಾವಿಲ್ಲೊಂದೀಗ ವೀಕ್ಷಕರೇ, ನಾವಿಲ್ಲಿ ಒಂದು ಸಣ್ಣದಾಗಿ ಈ ಒಂದು ಮನೆಗೆ ಬಂದು ಕೂತಿದ್ದೇವೆ. ಕಾರಣ ಏನು ಅಂತಂದ್ರೆ, ಗೌರ್ಮೆಂಟ್ ಮಾಡಿದಂಥ ಈ ಒಂದು ಕಟ್ಟಡ ಅವರು ಮಲಗಿದ್ದಾಗ, ಮನೇಲಿದ್ದಾಗ ಅನಿರೀಕ್ಷಿತವಾಗಿ ಬಿದ್ದು ಆಗ್ಬೋದಾದಂಥ ಅನಾಹುತ ಒಂದು ಆಗಿಲ್ಲ ಬಿಟ್ಟರೆ, ಆದರೆ ಅವರು ಈ ಆ ಮನೆಯಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಅದು ಅವತ್ತು ಬಿದ್ದು ಎಷ್ಟು ಕಾಲ ಆಯಿತು, ಏನಾಯಿತು ಅಂತೆಲ್ಲ ವಿವರ ಹೇಳ್ತಾರೆ. ಆದರೆ ಇಲ್ಲಿವರೆಗೂ ಯಾರೂ ಅದ್ರ ಬಂದು ಅವರಿಗೆ ಪುನರ್ವಸತಿ ಮಾಡ್ದಂಗೆ ಕಾಣುವುದಿಲ್ಲ. ಆದ್ದರಿಂದ ಈ ಸಣ್ಣ ಜೋಪಡಿಯಲ್ಲಿದ್ದಾರೆ. ಅವರ ಸುಖ ದುಃಖವನ್ನು ಮಾತಾಡೋಣ ಅಂತ ನಾವಿಲ್ಲಿ ಬಂದಿದ್ದೇವೆ. ಸೊ ಅಮ್ಮ, ನೀವು ಹಾಡಿಯಲ್ಲಿ ಅಂದ್ರೆ ಕಾಡಿನಲ್ಲಿ ಇದ್ರ ನೀವು ಎಷ್ಟು ವರ್ಷ ಇದ್ರಿ?
ಹ್ಞೂ. ಅಯ್ಯೋ, ನಾವು ಸಣ್ಣದ್ರಿಂದ ನಮ್ಮ ತಾತನ ಕಾಲದಲ್ಲಿ ಅವನ್ನ ವಾಸ ಮಾಡ್ತಿದ್ದೆವು ನಾವು
ಅಲ್ಲಿಯ ಜೀವನದ್ದೊಂದು ಸ್ವಲ್ಪ ಹೇಳಿ, ಹೇಗಿತ್ತು? ಈಗ ಅಲ್ಲಿ ಪೇಟೆಗೆ ಬಂದ್ಮೇಲೆ ಹೇಗೆ ಅಂತ ಆಮೇಲೆ ಕೇಳ್ತೇನೆ ನಾನು.
ಜೀವನನ. ಸರಿ ಸರ್.
ಹಾ ಹೇಳಿ.
ಸರ್, ನಾವು ತಾತರ ಕಾಲದಲ್ಲಿದ್ದಾಗ ಅಲ್ಲಿ ಸತ್ರು ನಾವು ಕಾಡಿನಲ್ಲಿ ಉಳ್ತಿದ್ದದು. ಊಟ ಇಲ್ಲದೆ ಹೋದ್ರೂ ಗೆಡ್ಡೆ ಗೆಣಸು ಜಾಸ್ತಿ ತಿಂತಿದ್ದದು. ಜೇನಂತ ಇದೆ, ಜೇನಂತ ಇದೆಯಲ್ಲ, ಅದನ್ನ ಕುಯ್ಕೊಬರೋದು, ಅದರಲ್ಲಿ ತುಪ್ಪ ಮಾರ್ತಾ ಇರೋದು.
ಹ್ಮ್ ಗೊತ್ತಾಯ್ತು.
ಆ ಮರಿಗಳನ್ನ ತಗೊಬಂದು ಹಸಿ ಮರಿಯಾರು ತಿಂತಾರದೆ, ಆ ಸುಟ್ಟುಗಂಡಾರು ತಿಂತಾರದೆ. ಕೈಯಿಂದ ತೊಳಿತಿತ್ತಿಲ್ಲ, ಬಾಯಿಂದ ತೊಳಿತಿತ್ತಿಲ್ಲ, ಬಟ್ಟೆನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಷ್ಟ. ಆಗ ಹೋದಾಗ ಒಂದು ತಡ್ಸಲ್ ಮರ ಅಂತ ಇದೆ, ತಡ್ಸಲ್ ಮರ, ಸಾಗಡೆ ಹಣ್ಣು ಅಂತ ಇದೆ, ಆ ನೇರಳೆ ಅಂತ ಹಣ್ಣು ಇದೆ, ಆ ಕಾಡಬಳಕಾಯಿ ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ತಗೊಬಂದು ನಮ್ಮ ತಾಯಿ ತಂದೆ ನಮ್ಮ ಜೀವನ ಸಾಕೋದಕ್ಕೆ ಅವ್ರು ಕುಯ್ಕೊ ಬಂದು ಬಟ್ಟೆ ಇಲ್ಲ ಬರೆ ಇಲ್ಲ, ಏನೋ ಒಂದಿಷ್ಟು ಹುಟ್ಟುಗಳದಕ್ಕೆ ಒಯ್ತಿತ್ತಿಲ್ಲ, ಕೌನ್ಸ್ಗಳಕ್ಕೆ ಒಯ್ತಿತ್ತಿಲ್ಲ.
ಹ್ಮ್ ಹ್ಮ್
ಆಗ ಒಂದು ಸಡ್ಡು ಕಟ್ಟುಗಳದು. ಆಗ ಅಷ್ಟು ಹತ್ತಿಂದ ಒಂದು ಸಾಗಡೆ ಹಣ್ಣು, ಆಗ ನೇರಳೆ ಹಣ್ಣು ತಗೊಬಂದು ಅಲ್ಲಲ್ಲಿ ಸೌದೆ ಹೊತ್ಕೊಬಂದು ನಮ್ಮ ಮಕ್ಳಿಗೆ ತಿನ್ನಿಸಿ ಜೀವನ ಮಾಡ್ತಾಯಿದ್ದು, ಜೀವನ ಮಾಡ್ತಾಯಿದ್ದು.
ಹ್ಮ್ ಹಾ
ಏನೋ ಒಂದು ಕಾಡಿನಲ್ಲಿ ಕಪಿ ಮುಚ್ಚಗಳು ತಿಂತಾವಲ್ಲ, ಜಾತಿ ತಿಂತಾವಲ್ಲ, ಆ ಕತೆ ನಾವು ಮನ್ಸರು ಅಂತ ಇತ್ತಿತ್ತಿಲ್ಲ.
ಹ್ಮ್ ಗೊತ್ತಾಯ್ತು.
ನಮ್ಗೆ ಮುಚ್ಚ ಕಪಿ ಹಂಗೆ ಇದ್ದದ್ದು, ನಾವು ಗಿಡಿ ಒಳಗೆ ಇದ್ದದ್ದು.
ಹ್ಮ್ ಹ್ಮ್
ಈ ಫಾರೆಸ್ಟ್ನವ್ರು ಏನ ಮಾಡಿದ್ರು, ಅಲ್ಲಿ ಮಾಡಿಸ್ಕೊಡ್ತೀವಿ, ಇಲ್ಲಿ ಮಾಡಿಸ್ಕೊಡ್ತೀವಿ, ಬಿಲ್ಡಿಂಗ್ ಕಟ್ಸ್ಕೊಡ್ತೀವಿ, ನಿಮ್ಮ ಮಕ್ಕಳನ್ನ ಕಾಡಿನಲ್ಲಿ ಇದ್ದು ಕಾಡಿನಲ್ಲಿ ಬುದ್ಧಿ ಕಲಿಯೋದು ಬೇಡ, ಹೊರ್ಗಡೆ ಹೋದರೆ ಮಕ್ಕಳು ನಾಲ್ಕು ಅಕ್ಷರ ಕಲಿತಾರೆ, ನಾವು ಸೌಲಭ್ಯ ನೋಡ್ಕೊತೀವಿ ಅಂದ್ಬಿಟ್ಟು ಹೊರ್ಗಡೆ ಕಾಡಿಂದ ಹೊರ್ಗಡೆ ತಕ ಬಂದದ್ದು.
ಹ್ಮ್ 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 ಹ್ಮ್
ನಮ್ಮ ಹಸುನಾನ ಇದ್ಕತ್ತಲ್ಲಿಯೇ, ನಮ್ಮ ದೇವ್ರನ್ನೂ ಇದ್ಕತ್ತಲ್ಲಿಯೇ ಹೊರ್ಗಡೆ ತಕ ಬಂದು ಬಿಟ್ಟಾಗ ನಮ್ಗೆ ಈ ಪರಿಸ್ಥಿತಿ ಆಯ್ತು.
ಹ್ಮ್
ಮನೇನು ಸರಾಯಿ ನಾಟಿನರ್ವಾಗಿಲ್ಲ ನಮ್ಗೆ ಬಂದು ಯಾರು ಗೌರ್ಮೆಂಟ್ನವರು ಒಂದು ಗಮನನೇ ಇಲ್ಲ.
ಹ್ಮ್
ಯಾನಂತ ಬೀಸಾಕ್ತಾರೆ, ನಿಮ್ಮಂಥವ್ರು ಬಂದರೆ ಮಾಡ್ಕೊಡ್ತೀನಿ, ಅಲ್ಲಿ ಕಲಿಸ್ತೀನಿ, ಇಲ್ಲಿ ಕಲಿಸ್ತೀನಿ ಅಂತ ಅಂದೆ ಹೊರ್ತು ನಮ್ಗೆ ಗಮನ ತಂದಿಲ್ಲ. ಬರ್ತಾರೆ, ಬಂದ್ರೂ ಮನೆ ತಗೊಂಬಂದು ಕಟ್ತಾರೆ ಶೀಟ್ ಮನೆ. ಆ ಮನೆ ಕಟ್ಟಿದಾಗ ಅಲ್ಲಿ ಅಡುಗೆ ಮಾಡ್ಸ್ಕೊತಿಲ್ಲ ಪಾತ್ರ, ಅಲ್ಲಿ ಒಂದು ಪಾತ್ರ, ಇಲ್ಲಿ ಒಂದು ಪಾತ್ರ, ಇಲ್ಲಿ ಒಂದು ಪಾತ್ರ. ಆ ಪಾತ್ರ ಮನಗ್ತಾ ಇರೋದು ಶೀಟ್ ಮನೆ, ಗೌರ್ಮೆಂಟ್ ಮನೆ, 5 ಲಕ್ಷ 6 ಲಕ್ಷ ರೂಪಾಯಿ ಅಂತನದು. ಆ ಪಾತ್ರ ಅಡುಗೆ ಮಾಡೋ ಪಾತ್ರನೂ ಕೂಡ ಅಲ್ಲಿ ಒಂದು, ಅಲ್ಲಿ ಒಂದು, ಅಲ್ಲಿ ಒಂದು, ಅದರಲ್ಲಿ ಪಾತ್ರ ಎಲ್ಲ ಕುಳಿಸಿ ಮಾಡಿ ಬರನ್ ಗಂಟ ನೀರು ಮಕ್ಕಳೆಲ್ಲ ನಿಂತ ಇರೋದು. ಆ ಬಟ್ಟೆ ಪುನಃ ನೀರು ಸೊಲ್ಲುಬಿಟ್ಟು ಮಳೆ ನಿಂತಾಗ ಪುನಃ ಬಟ್ಟೆನ ಹಿಂಡಿ
ಅಂದ್ರೆ ನೀವು ಅಲ್ಲೊಂದು ಇದು ಇಲ್ಲೊಂದು ಇಡುದು ಅಂದ್ರೆ ಸುರಿತದೆ ಅಂತ, ಆ ನೀರ್ ಬೀಳುದಕ್ಕೆ ಅದು ಇಡ್ತಿದ್ರಿ.
ಸುರಿತದ, ಆ ಮನೆಯಿಂದ ಸುರಿತಾ ಇರೋದು. ಹ್ಞೂ, ಆ ಬೀಳ್ತಾ ಇತ್ತಲ್ಲ, ಮಕ್ಕಳನ್ನ ಮನಗಿಸ್ಬೇಕಲ್ಲ ಸಾ.
ಹಾ ಹೌದು ಹೌದು.
ಆ ಶೀಟ್ ಮನೆ ಹೊಗೆ ಹಾಕಿದ್ರೆ ನಾವು ಯಾವತ್ತೂ ಗ್ಯಾಸು ಇಲ್ಲ, ಕರೆಂಟು ಇಲ್ಲ.
ಹಾ ಹ್ಮ್
ಅದ್ರಲ್ಲಿ ಸೌದೆ ತರಬೇಕು, ಸೌದೆಲ್ಲ ಅಡುಗೆ ಮಾಡ್ಬೇಕು ನಾವು. ಅಡುಗೆ ಮಾಡ್ತಕ್ಕ ಬಂದರೆ ಒಲೆ ಎಲ್ಲ ಮನೆಯೆಲ್ಲ ಹೊಗೆ ತುಂಬ್ಕತದೆ, ನೀರೆಲ್ಲ ಕೆಂಪು ನೀರು.
ಹ್ಮ್ ಯಾಕಂದ್ರೆ ಈಗ ಸರಿಯಾಗಿ ಎಂತದ್ದು ಇಲ್ಲ, ಹೊರಗೆ ಹೊಗೆ ಹೋಗ್ಲಿಕ್ಕೆ.
ಇಲ್ಲ ಅಲ್ಲ ಸಾ, ಆ ಮನೆ ಪರಿಸ್ಥಿತಿ ಒಬ್ಬೊಬ್ರ ಮನೆ ಇದು ಅದು ಇದಲ್ಲ.
ಹ್ಮ್
ಶೀಟ್ ಮನೆ ನಮ್ಮ ಊರಲ್ಲಿ ಒಂದೊಂದಾಗಿ ತೋರಿಸ್ಬರ್ಬೇಕೈತಿ ನಿಮ್ಮಂಥವ್ರ್ಗ.
ಹ್ಮ್
ನೀವು ಅಂದ್ರೆ ಅರ್ಥ ಮಾಡ್ತಿದಾರ್ರಿ. ನೀವು ಅರ್ಥ ಮಾಡ್ತಿದಾರೆ ಒಂದು ಕೂತ್ಕೊಂಡ್ರಿ. ಅವ್ರು ಬಂದರೆ ಇಲ್ಲಿ ಅವರೆಲ್ಲ PDO secretary ಅವರೆಲ್ಲ, ಅವ್ರಂತ ಮನ್ಮುರ್ಕರು ಯಾರೂ ಇಲ್ಲ.
ಹ್ಮ್ ಹ್ಮ್ ನೋಡಿ
ಮಾಡಿಸ್ದಂತಾರೆ ಸಾ.
ಒಂದು ಫೋಟೋ ಹೊಡೆಯೋದು
ಓಟು ಮಾತ್ರ ಸಾ, ಇಲ್ಲಿ ಬನ್ನಿ ಸ್ವಾಮಿ, ಅಲ್ಲಿ ಬನ್ನಿ ಸ್ವಾಮಿ, ನಮ್ಮ ಗೆದ್ದ ಹೊತ್ತಗ ನಾನು ಮಾಡಿಸ್ಕೊಡ್ತೀವಿ.
ಹಾ
ಗೆದ್ದ ಹೊತ್ತೈತೆ ಯಾನ ಹೇಳ್ತಾರೆ, ನಾ ಹೇಳ್ಬಿಡ್ತೀನಿ, ಗೆದ್ದ ಹೆಗ್ಲ ಮೇನತ್ತ
ಹಾ ಕರೆಕ್ಟ್.
ಅದೇ ಸರಿ.
ಹಾಂ, ಗೆದ್ದ
ಕರೆಕ್ಟ್.
ಎಲ್ಲ ಅಲ್ಲಿ ಕಿರಿಯ ತಮ್ಮ ಏನಿಲ್ಲ, ಅವ್ರು ಮಾಡೋ ಪತಿ ಸಿಕ್ಕದೆ ಹೇಳ್ತಾ ಇರೋದು.
ಗೆಗ್ಲ ಮೇಲೆ. ಆಗ ಬಡವ್ರು ನಾವೆಲ್ಲ ಪಾಪ ಹೊಟ್ಟೆ ಹಸ್ಕೊಂಡು ಮುಸ್ಕೊಂಡು ಕೂಲಿ ಬಿಟ್ಟು ಬಿಟ್ಟು ಓಟ್ ಹಾಕ್ತಾರದು.
ಜನಗಳು ಹೊಟ್ಟೆ ಉರಿಸ್ತಾರಲ್ಲ, ಹೇಳೋದೇ ಸರಿ.
ನಿಮ್ಮನ್ನ ಗೆಲ್ಸೋದು, ಗೆಲ್ಸೋದ್ರೆ ನೀವೇ ಒಂದು ಅವತಾರ, ನಾವೇ ಒಂದು ಅವತಾರ.
ಹ್ಮ್. ಹೌದು ಹೌದೌದು.
ನಾವು ಎಲ್ಲಿಗೆ ಹೋಗ್ಬೇಕು ಅಂದರೆ ಕೊಡಗು ಹೋಗ್ಬೇಕು.
ಅಕ್ಕಿ ಇಲ್ಲ, ಅಕ್ಕಿ ಇಲ್ಲ.
ಅಂದರೆ ಇದು ಕಾಡಿಗೆ ಹೋದ್ರೆ ಕಾಡು ಫಾರೆಸ್ಟ್ನವ್ರು ಬಿಡಲ್ಲ.
ಹಾ.
ಬೆಂಕಿ ಹಾಕಿ ಬಿಡ್ತಾರಮ್ಮ, ಸೌದೆ ಕಡಿಸಿದ್ರಮ್ಮ, ಕಡ್ಕತ್ ಕಿತ್ಕೊಳ್ಳೋದು. ಸೌದೆನೂ ಕೊಡಲ್ಲ.
ಹ್ಮ್.
ನಾವೆಲ್ಲಿ ಜೀವನ ಮಾಡೋದು?
ಹೌದಪ್ಪ.
ನಾವು ಕಾಡು ಕೊರ್ಬಾಗ ಕಾಡಿಂದ ಕಾಡಿನಲ್ಲಿ ಇದ್ದಾಗ ನಾವು ಇಷ್ಟು ಅನುವಾಸತಿತ್ತಿಲ್ಲ. ಹೂ ಕಾಡು ಬಿಟ್ಟು ಹೊರ್ಗಡೆ ತಕ ಬಂದ್ರಲ್ಲ, ನಮಗಿರೋ ಹಿಂಸೆ ಕುರುಬನ್ಗ ಇಂಥ ಪರಿಸ್ಥಿತಿ ಗೌರ್ಮೆಂಟ್ ಕೊಡಬಾರ್ದು.
ಆಕ್ಚುಲಿ ನೀವು ಹಾಗಾದ್ರೆ ನಿಜವಾಗಿ ಕಾಡಲ್ಲಿದ್ದಾಗಲೇ ಒಂಚೂರು ಸುಖವೋ ಕಷ್ಟವೋ ನೆಮ್ಮದಿಯಿಂದ ಇದ್ರಿ.
ಹ್ಞೂ ಹ್ಞೂ
ನೆಮ್ಮದಿ ನೆಮ್ಮದಿ ಇತ್ತು,
ನೆಮ್ಮದಿ ಇತ್ತು, ಇಲ್ಲಿ ನೆಮ್ಮದಿ ಇತ್ತು ನಿಮ್ಗೆ.
ಹ್ಞೂ ಇತ್ತು ಇತ್ತು ಇತ್ತು, ನೆಮ್ಮದಿತ್ತು.
ನೆಮ್ಮದಿ ಇತ್ತು. ಸಡ್ಡು ಕಟ್ಕೊಂಡು ಆ ಸೊಪ್ಪು ಈ ಸೊಪ್ಪು ಕಟ್ಕೊಂಡು ನಾವು ಅಪ್ಪ ತಾಯಿ ತಂದೆ ತಕ ಬಂದು ಹಾಸಿಗೆ ಆಸೆ ಮನಗುತ್ತಿದ್ವಲ್ಲ, ಸೀತಾರಾವಳ ಮನ್ಗದಾಗ ಮನಗುತ್ತಿದ್ದವು.
ಹಾ.
ನಿಮ್ ಮದ್ವೆಗಳೆಲ್ಲ ಹೇಗಿತ್ತು?
ಆಮೇಲೆ ನೀವು
ಮದ್ವೆಗಳೆಲ್ಲ ಹೇಗಿತ್ತು ಅಲ್ಲಿ?
ನಾವು ಮದುವೆ ಸರಿ ಮಾಡ್ತಿತ್ತಿಲ್ಲ ಸ, ನಾವು ಮದುವೆ ಮಾಡ್ತಿತ್ತಿಲ್ಲ, ಮದುವೆ ಮಾಡ್ತಿತ್ತಿಲ್ಲ.
ಕಾಡು ಒಳಗಡೆ ಇದ್ದಾಗ. ಒಂದ್ ನಿಮಿಷ ಇರು.
ನಮ್ಮ ಕುರುಬ್ರ ಪರಿಸ್ಥಿತಿ ಇತ್ತಿಲ್ವಲ್ಲ, ಬಡವ್ರು ಅಲ್ವಾ.
ಹಾ
ನೀರು ಹಾಕೋದು, ನೀರು ಹಾಕವ್ರು ಹಾಕ್ತಿದ್ರು. ಹುಡುಗರೆಲ್ಲ ದಪ್ಪ ಮಿಜರಟ್ಟಿ ಬಂದಾಗ ಎರ್ತಿ ಗಂಡ ಇದು ಬಂದರೆ ಅವ್ರು ಕಟ್ಕೋತಿದ್ರು, ಕಟ್ಕೊಂಡು ಹೋಯ್ತಿದ್ರು, ಕಟ್ಕೊಂಡು ಅವ್ರ ಜೀವನ ಏನು ಮಾಡ್ಕೊ ಹೋಯ್ತಿದ್ರು.
ಹಾ ಹಾ
ಅಂದ್ರೆ ಎರ್ತಿ ಗಂಟ ಅಂದ್ರೆ ಮಕ್ಕಳನ್ನ ಅಯ್ಯೋ ಅನ್ಸ್ತಿತ್ತಿಲ್ಲ, ಅಷ್ಟು ಚೆನ್ನಾಗಿ
ಹಾ.
7 8 ಮಕ್ಕಳಾದ್ರೂ ಸಹ
ನೋಡ್ತಾ ಇದ್ರು. 10-12 ಮಕ್ಳು ಆಯ್ತಿದ್ರು.
ಇವಾಗ 2 ಮಕ್ಕಳು ಸಾಕೋದು
ಈಗ 2 ಮಕ್ಳಿಗೆ ಆಗ್ತಾ ಇಲ್ಲ. ಈಗ 2 ಮಕ್ಳು ಅಂತ, ಈಗ 2 ಮಕ್ಕಳು ಸಾಕ, ಆಗ 10 ಮಕ್ಕಳು ಸಾಕ್ತಿದ್ರು.
ಹ್ಮ್.
ಈಗ 2 ಮಕ್ಕಳನ್ನ 100 ಮಕ್ಕಳು ಅಂತ ಸಾಕ್ತಾರೆ.
ಹೌದಪ್ಪ.
ಕಷ್ಟ ಈಗ.
ಹ್ಮ್
ಅಂಥ ಪರಿಸ್ಥಿತಿ ನಮ್ಗೆ ಗಿರಿಜನಕ ಹೆಸರು ಮಾತ್ರ ಗಿರಿಜನ ಅಂತ ಬೋರ್ಡೆಲ್ಲ ಎಲ್ಲೇ ಬೋರ್ಡ್ ಹಾಕ್ತಾರೆ, ಬೋರ್ಡ್ ಕುರುಬ ಅಂತ ಹಾಕ್ತಾರೆ, ಗಿರಿಜನ ಅಂತ ಹಾಕ್ತಾರೆ.
ಹ್ಮ್ ಹ್ಮ್.
ಅಲ್ಲಿ ಬರೋದಾರ ಕುರುಬ್ನಾಗ ಬರೋದು ಸೌಲಭ್ಯಗಳು ಅವ್ರು ತಿಂತಾರದು,
ಸೌಲಭ್ಯ ಎಲ್ಲ ಅವರು ನಿಮ್ಮ ಹೆಸರಲ್ಲಿ ಅವರು ಇದು ಮಾಡ್ತಾರೆ.
ಅವರು ಏನೂ ಇಲ್ಲ ಮಾಡ್ತಾರೆ.
ಯಾರ್ಯಾರು ತಿಂದಿದ್ದಾರೆ ಸೌಲಭ್ಯ? ಗೌರ್ಮೆಂಟ್ನವ್ರು ತಿಂದಿದಾರಾ,
ಗೌರ್ಮೆಂಟ್ ತಿಂತಾರೆ, ಇನ್ನಾರು ತಿಂತಾರೆ.
ಅಮ್ಮ ಅಮ್ಮ, ನಾನು ಕೇಳೋದು,
ವಿವೇಕಾನಂದವ್ರು ತಿಂದಿದಾರಾ?
ಆ
ಈಗ ನೀವು ಹೇಳ್ತಾ ಇದ್ದೀರಿ, ನಿಮ್ಮ ಎದೆ ನೋವನ್ನೆಲ್ಲ ಹೇಳ್ತಾ ಇದ್ದೀರಿ.
ಹಾಂ ಹಾಂ
ಈಗ ನಿಜವಾಗಿ ನಿಮಗೆ ಬರುವ ಸೌಲಭ್ಯ ಅವ್ರು ತಿಂತಾರೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ಅನಿಸ್ತದೆ, ಅನಿಸ್ತದೆ.
ಹಾ, ಹೇಗೆ ಹೇಳಿ?
ಹೇಗೆ ಹೇಳಿ ಅಂತಂದರೆ ಇದು ಕ್ವಾಟೆ ಎಲ್ಲ ನಮ್ಮದು ಬಡವ್ರದಾಗ ಇದು ಗಿರಿಜನದ ಅಂತ ಅಂತಾರೆ, ಮೈಸೂರ್ಲವ್ರ ಅಂತದೆ ಅಂತದೆ, ಹುಣ್ಸೂರ್ಲವ್ರ ಅದ ಅಂತಾರೆ.
ಹ್ಮ್.
ನಮ್ಮ ಕುರುಬರು ಗಿರಿಜನದ ಅಂತ ಆಸ್ತಿ, ನಿಮ್ಮ ದುಡ್ಡು ಇದು ಇದೆಲ್ಲ ಅದೇ, ನಿಮ್ಗೆ ಗೊತ್ತಿಲ್ಲಮ್ಮ, ನಿಮ್ಗೆ ಬರಲ್ಲ, ಆ ನೋವು ನಿಮ್ಗೆ ಬಂದರೆ ನಿಮ್ಗೆ ಸಿಗ್ತದೆ ಅಂತ ಅಂತಾರೆ. ಹೋದ್ರು ಕೊಡಲ್ವಲ್ಲ, ಇಲ್ವಲ್ಲ.
ಹೋದ್ರು ಮಾತಾಡ್ಸು ಇಲ್ಲ. ಹ್ಮ್.
ML ಹತ್ರ ತಗ ಹೋಗಿ ಬಂದಿವಲ್ಲ, ಯಾವ್ರು ಏನಾದ್ರು ಮಾಡಿಸ್ಕೊಡ್ತೀವಿ ಅಂತಂದ್ರು.
ಹಾ, ಏನಂದ್ರು? ಹ್ಮ್. ಓ, ಇನ್ನೊಂದು ಎಲೆಕ್ಷನ್ ಬಂತಲ್ಲ, ಆಗ ಬರ್ತಾರ ಅವ್ರು.
ಆಗ ಬರ್ತಾರೆ, ಆಗ ನಮ್ಮ ಕಾಲು ಹಿಡಿಯಕ ಬರ್ತಾರೆ,
ಆಗ ಎಲ್ಲ ಬರ್ತಾರೆ ಸರ್,
ಕಾಲೇಡಿಗೆ ಬರ್ತಾರೆ, ನಿಮ್ಮ ಮಕ್ಕಳನ್ನೆಲ್ಲ ಎತ್ಕೊಂಡೆಲ್ಲ ಮಾತಾಡ್ತಾರೆ.
ಹ್ಞೂ ಮಾತಾಡ್ತಾರೆ.
ಎತ್ಕೊಂಡೆಲ್ಲ ಮಾತಾಡ್ತಾರೆ.
ಹ್ಮ್.
ಆಗ ನೀವಪ್ಪ ನಮ್ಮ ತಾಯಿ ತಂದೆ ಅಂತಾರೆ.
ನಮ್ಮ ಕಾಲ್ನೇ ಬೀಳಕ ಬರ್ತಾರೆ ಸರ್,
ಹಾ, ಅವ್ರ ಮನೇಲಿದ್ದ ತಾಯಿ ತಂದೆ ಮರ್ತೋಗ್ತಾರೆ.
ಮರ್ದೋಯ್ತದೆ
ಹ್ಮ್
ನಮ್ಮ ಕಾಲ್ನೇ ಬೀಳಕ ಬರ್ತಾರೆ ಅವಾಗ.
ಅವ್ನು ಬರ್ತಾರೆ ಅವರು.
ಹ್ಮ್
ಅವರು ಮಾತ್ರ ಈ ಸತಿ ಮಾತ್ರ ಓಟುಗೂ ಹೋಗಲ್ಲ, ಇನ್ನೊಂದಕ್ಕೂ ಹೋಗಲ್ಲ. ನಮ್ಮ ಕಷ್ಟ ಇದ್ದೇ ಅದೇ. ಕಾಡಿನಲ್ಲಿ ಫಾರೆಸ್ಟ್ನವ್ರು ಬಿಟ್ರೆ ಹೋಗಿ ಗಡ್ಡೆ ಗೆಣಸು ತಕ ಬರ್ತೀವಿ, ಬರ್ದ ಹೋಯ್ತಾ ಕೊಡಗದೆ, ಕೊಡಗಿನಲ್ಲಿ ಜೀವನ ಮಾಡ್ತವೆ. ಈಗ ನಾವೆಲ್ಲ ಇದ್ಕೊಂಡಿವಿ, ಹುಡುಗರೆಲ್ಲ ಹೋಗವ್ರಿ. ಅಲ್ಲಿ ಏನ ನಮ್ಮ ಕುರುಬ್ರು ಏನ ಕುಡ್ಕೊ ಪಡ್ತಾರೆ ಮತ್ತು ಇಷ್ಟೊತ್ತು ಕುಡಿತಾರೆ, ಮನೆ ಹೋಗಿ ಕೊಟ್ಟು ಕಳಿಸ್ತಾರೆ.
ಹ್ಮ್
ಅವ್ರ ಜೀವನ ಮಾಡ್ತಾರೆ, ನಮ್ಮ ಜೀವನನೂ ಮಾಡ್ತೀವಿ.
ಹ್ಮ್ ಹ್ಮ್. ಅಮ್ಮ, ನಿಮ್ಮ ಮನೆ ಕತೆ ಏನು?
ನಮ್ಮನೆ ಕತೆ.
ಈ ಮನೆ ನಿಮ್ದಲ್ವಾ?
ಹಾಂ ಹಾಂ, ನಮ್ಮದು.
ಏನಾಯ್ತಮ್ಮ?
ಏನಾಯ್ತಂದ್ರೆ ನಾವೆಲ್ಲ ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿಬಿಟ್ಟು ಹೊರಗಡೆನೆ ಎಲ್ಲ ಹೊಂಟೋಗಿದ್ದು.
ಇದು ಎಷ್ಟು ಕಾಲ ಆಯ್ತು ಹೀಗಾಗಿ ಈ ಮನೆ ಬಿದ್ದೋಗಿ?
ಹಬ್ಬದ ದಿನ 3 ತಿಂಗಳಾಗದೆ, 3 ತಿಂಗಳಾಗದೆ ಮನೆ ಬಿದ್ದು.
ಹೇಳಮ್ಮ. ಹ್ಮ್.
ಹಾಂ, ಅಲ್ಲಪ್ಪ ದೇವಳಿಗೆ ಅಲ್ಲಪ್ಪ 4 ದಿವಸ ನಿನ್ಗೆ ಯಾವ ಹೇಳ್ಕೊಟ್ಟ ದೇವಳಿಗೆ ಹಬ್ಬದ ದಿನ
ಏನ್ನ ಯಾರ ಮನೆ ಶಬರಿಮಲೆ ಹೋಗಿವಿ ಇದಕ್ಕೆ 2 ತಿಂಗ, 3 4 3 ತಿಂಗ, 3
3 ತಿಂಗಳಾಗಿಲ್ಲ, 2-2.5 ತಿಂಗಳಾಗದೆ ಅಷ್ಟೇ. 2 ತಿಂಗಳು 3 ತಿಂಗಳಾಗದೆ,
3 ತಿಂಗಳ ಹೇಳಿ
ತಿಂಗಳು.
3
ಹಾಂ, 3
ಹೇಳಿ.
ತಿಂಗಳಾಗದೆ ಎಲ್ಲ ನಾವೆಲ್ಲ ಅತ್ತ ಇತ್ತಾಗಿ
ತಿಂಗಳು
ಹಾ ಹಾ ಅಮ್ಮ ಮಾತಾಡ್ಲಿ, ಆಮೇಲೆ ನಿಮ್ಮನ್ನು ಮಾತಾಡ್ತಾ.
ಹೊಂಟೋಗಿದ್ದೋ. ಐಕ ಮಕ್ಕಳೆಲ್ಲ ಊಟ ಉಪಚಾರ ಎಲ್ಲ ಮಾಡ್ಕೊಂಡು ಐಕ ಮಕ್ಕಳೆಲ್ಲ ಅತ್ತ ಇತ್ತ ಹೊಂಟೋಗಿದ್ದು.
ಹಾ. ಹ್ಮ್
ಹೋದ್ಮೇಲೆ 2 ಗಂಟೆ ಮೇಲೆ ಮನೆ ಬಿದ್ದ ನಮಗೆ ಗೊತ್ತಿಲ್ಲ.
ಹ್ಮ್.
ಆಮೇಲೆ ನಾನು ಬಂದ ಮೇಲೆ ಹೇಳಿದ್ರು ಮನೆ ಬಿದ್ದೋಯ್ತು.
ಆದ್ರೆ ಪುಣ್ಯಕ್ಕೆ ನೀವು ಇರ್ಲಿಲ್ಲ.
ಇಲ್ಲ ಇಲ್ಲ, ನಾವು ಇತ್ತಿಲ್ಲ, ಎಲ್ಲ ಕರೆದು ಹೊಂಟೋಗಿದ್ದು ಅತ್ತಾಗಿತ್ತಿ.
ಎಲ್ಲಾದ್ರೂ ರಾತ್ರಿ ಮಲಗದಾಗ ಏನಾರು ಆಗ್ಬಿಟ್ಟಿದ್ರೆ?
ಆಗ ಆಗಿದ್ರೆ ಎಲ್ಲ ಮನೆಯವರೆಲ್ಲ
ಹೋಗುನೇನು ಬರೋದು.
7 ಜನ ಎಲ್ಲ ಅಲ್ಲೇ ಇದ್ಕೊಳ್ಳೋ.
ತೋ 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 ತೋ.
ಇದು ಬಂದು ನನಗೆ ಹೇಳ್ಕೊಡ್ತು, ನಿನ್ನ ಮನೆ ಬಿದ್ದೋಯ್ತು ಅಂತ
ಈ ಮನೆ ಕೊಟ್ಟು ಎಷ್ಟು ಕಾಲ ಆಗಿತ್ತು?
ಕೊಟ್ಟು ಒಂದು 25 26 ವಯಸ್ಸು ಇದು ವರ್ಷ ಆಗಿದೆ.
ಕೊಟ್ಟು. ಆಗದೆ.
ಹ್ಮ್.
ಇಲ್ಲ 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 ಇಲ್ಲ, ಅದಕ್ಕೆ ಮುಂದೆ ಮೈರಾಡು.
ಇಲ್ಲ ಇಲ್ಲ, ಅದಲ್ಲ ಅದಲ್ಲ ಅದಲ್ಲ, ಇದು ಅದಕ್ಕಿಂತ ಮುಂಚೆ ಕಟ್ಟಿದ್ದದು.
ಈಗ ಆಮೇಲೆ ಬಿದ್ದ ಮೇಲೆ
ಬಿದ್ದ ಮೇಲೆ ಎಲ್ಲ ಬಂದರು, ಫೋಟೋ ಹೊಡೆದ್ರು, ಅದು ಮಾಡಿಸ್ತೀವಿ ಇದು ಮಾಡಿಸ್ತೀವಿ ಅಂದರೆ ಯಾರು ಮಾಡ್ಸೋನಿಲ್ಲ.
ಫೋಟೋ ಹೊಡ್ಕೊಂಡು ಹೋದ್ದೇ ಲಾಭ.
ಹಾಂ, ಲಾಭ ಕಿತ್ಕೊ ತಿನ್ನಾಕ ಹೊಡೆದ್ರು, ತಿಂದರು.
ಈಗ ಎಲೆಕ್ಷನ್ ಬಂದಾಗ ಹೇಳ್ತಾರೆ ನಿಮ್ದೆಲ್ಲ ಇನ್ನು 15 ದಿನದಲ್ಲಿ ಕಟ್ಟಿಸ್ತೇನೆ ಅಂತ.
ಹಾಂ, ಹೇಳ್ತಾರೆ, ಒಬ್ರು ನೋಡೋರೇ ಇಲ್ಲ.
ಹ್ಮ್ ಹ್ಮ್. ಅಮ್ಮ, ನೀವು ಕಾಡಲ್ಲಿದ್ರಾ?
ನಾವೆಲ್ಲ ಕಾಡಿನಲ್ಲಿ ಇದ್ದವ್ರೆ.
ನಿಮ್ಗೆ ಅಲ್ಲಿದ್ದಂತ ಬದುಕು ಇಲ್ಲಿಂದ ಬದುಕು ಏನ್ ಅನಿಸ್ತದೆ?
ಏನು ಅನಿಸ್ತದೆ, ಗಿಡಿನಲ್ಲಿ ಇದ್ಕ ಅನುವಾಸ ಮಾಡಿದ್ರೆ ನಮ್ಗೆ ಸಂತೋಷ ಆಗೋದು. ಈ ಊರೊಳಗೆ ಬಂದಾಗ ನಮ್ಗೆ ಅಧ್ವಾನ ಬಂದೈತಲ್ಲ ಅಂತ ಕೈ ಮುಗಿತೀವಿ.
ನಿಜವಾಗ ಅಲ್ಲಿದ್ದಾಗೆ ಒಂಥರ ಏನೋ ಕಷ್ಟವ ಸುಖ.
ಹಾಂ, ಗಿಡ ಯಾವ್ದಕ್ಕೊಂದಕ್ಕೂ ನಮ್ಗೆ ಚೆಂದಾಗಿತ್ತು ಗಿಡಿನೊಳಗೆ. ಈಗ ಯಾವಾಗಲೂ ಗೌರ್ಮೆಂಟ್ನವ್ರು ತಗೊಬಂದು ಬೀದಿ ಸಲ್ಲಿದ್ರು ನಮಗೆ ಬಂದೋಯ್ತು ಗಾಚಾರ.
ಅಮ್ಮ, ನಿಮ್ಮಲ್ಲಿಯ ದೇವ್ರ ಕೆಲಸ ಎಲ್ಲ ಹೇಗ್ ಮಾಡ್ತಿದ್ರಿ ಕಾಡಲ್ಲಿದ್ದಾಗ?
ಕಾಡಿನಲ್ಲಿ ಆಗ ಯಜಮಾನ ಇರ್ತಿದ್ರು ಅವರು, ಇಂಥ
ಹಾ ಹಾ. ನಿಮ್ಮ ಇಡೀ ಒಂದು ಇದಕ್ಕೊಬ್ರು ಯಜಮಾನ ಇರ್ತಿದ್ದ?
ಇರ್ತಿದ್ರು. ಹಾಂ, ಈಗನೂ ಯಜಮಾನ ಅವ್ರೆ,
ಈಗ? ಹಾ
ಈಗಿನವ್ರೆ
ಈಗನೂ ಅವ್ರೆ.
ಹಾ
ಅಲ್ಲಿ ಕಾಡಲ್ಲಿದ್ದ ಕಸುಬು ಮರ್ತಿಲ್ಲ ನಾವು, ಈಗನೂ ಮಾಡ್ತೀವಿ.
ಹಾ. ಈಗ ಏನೇನು ಮಾಡ್ತೀರಿ ಕಾಡು ಕಸಬೆಲ್ಲ?
ಕಾಡು ಕಸುಬು ಏನ ಅಯ್ಯೋ, ಕಾಡು ಕಸುಬ ದೇವಸ್ಥಾನದ ಹೇಳೋದು, ದೇವಸ್ಥಾನದದು.
ಹಾ ಹಾ
ಈ ಒಂದು ದೇವ್ರು ಮಾಡ್ಬೇಕಂತಂದ್ರೆ ಆಗ ಎಲ್ಲ ಸೇರ್ಕೋತೀವಿ
ಹಾ ಹಾ
ದನ ದನ ಕಟ್ಟಿಬಿಟ್ಟು ಬಂದ್ಬಿಟ್ಟು ದನ ದನ ಓಡ್ಬಿಡ್ತದೆ.
ಹಾ
ಅಯ್ಯೋ ಅಪ್ಪ, ದನ ದನ ಕಟ್ಟಬಿಟ್ಟು ಹೊಂಟೋಯ್ತದೆ.
ಸುಮ್ಮನಿರು.
ಓಡು ಓಡು ಓಡು
ಹಾ. ಆಮೇಲೆ ಹೇಳಮ್ಮ.
ಆಗ ಒಂದು ದೇವಸ್ಥಾನ ಮಾಡ್ಬೇಕಂತಂದ್ರೆ
ದನ ಕಟ್ಟು.
ಹಾ
ಎಲ್ಲ ಕುಟುಂಬದವರು ಸೇರ್ಕೋತೀವಿ.
ಹಾ.
ಆಗ ಮನೆ ಅದು ದೇವ್ರಿಗೆ ಆಗದ ಪೂಜೆ ಗೀಜೆ ಎಲ್ಲ ಎತ್ಕೊ ಹೋಗಿದ್ದು ಅಲ್ಲಿ ಕಾಡಿನಲ್ಲಿ ಕಾಡು ಗೀಡ ಎಲ್ಲ ಇರ್ತಾವಲ್ಲ, ಕೊಚ್ಚಿ ಮಾಡಿ ಯಜಮಾನ ಬಿಟ್ಬಿಟ್ಟು ಅವರೇ ಪೂಜೆ ಎಲ್ಲ ಮಾಡಿ ದೇವರೆಲ್ಲ ಕರೆಸ್ತೀವಿ. ದೇವ್ರು ಬಂದು ಹೇಳ್ತದೆ, ಇಂಥದ್ದು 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 ಹೇಳ್ಕೊಡ್ತದೆ. ಹೇಳ್ದಾಗ ನಾವು ಒಪ್ಕೋತೀವಿ. ಒಪ್ಪಿದಾಗ ಬಂದು ನಾವು ಎಲ್ಲ ಒಯ್ತೀವಲ್ಲ, ಅಲ್ಲಿ ಪರ್ಸ ತಕೊ ಒಯ್ತೀವಲ್ಲ, ಅದೆಲ್ಲ ತಿಂದು ಮನೆಗೆ ಒಯ್ದು ತಗೊಬತ್ತೀವಿ.
ಈಗ ನಿಮ್ಮ ಮಕ್ಕಳೆಲ್ಲ, ಈ ಹೆಣ್ಮಕ್ಳೆಲ್ಲ ಬೆಳೀತಾರಲ್ಲ, ಈಗ ನಿಮ್ಮ ಮನೆ ಮದುಕು, ಈ ಮದುವೆ ಗಿದ್ವೆ ಆ ಥರದ್ದೆಲ್ಲ ಈಗ ಮಾಡ್ತೀರಾ?
ಹಾಂ, ಈಗ ಮಾಡ್ತೀವಿ.
ಹೆಂಗ್ ಮಾಡ್ತೀರಿ?
ಈಗ ಮಾಮೂಲಿ ಹಸೆ ಮೇಲೆ ಕುಡಿಸ್ತೀವಿ, ಇದು ಮೈಕ್ ಕಟ್ಸ್ತೀವಿ, ಡೆಕ್ಕು ಹಾಕಿಸ್ತೀವಿ, ತೇಜು ಹಾಕಿಸ್ತೀವಿ.
ಹ್ಮ್. ಓ, ಹಾ
ಈಗೆಲ್ಲ ಕೂಲಿ ಮಾಡ್ತಾರೆ,
ಹಾ,
ಇಲ್ಲಿ ಕೂತಲ್ಲಿ.
ಎಲ್ಲ ತಗೊಬರ್ತಾರೆ, ಮಾಡಿಸ್ತೀವಿ.
ಮಾಡ್ತೀರಿ.
ಹಾಂ ಹಾಂ, ಇಲ್ಲಿ ಕುಳಿ ಇಲ್ಲಿ.
ಈಗ ಮಾಡಿಸ್ತೀವಿ.
ನಿಮ್ಮ ನಿಮ್ಮ ಒಳಗೆ ಹೆಣ್ಣು ಗಂಡು ನಡ್ಕೊಂಡು ಹೋಗ್ತದೆ.
ಈಗ ನಮ್ಮ ಗಂಡಲ್ಲಿ ಒಯ್ತಾರೆ, ಈಗ ನಮ್ಮ ಜಾತಿ ಕುಲನ ಒಯ್ತಾರೆ. ಈಗ ಆಗಿರೋ ಪರಿಸ್ಥಿತಿ ಈಗ ಯಾವ ಜಾತಿಲಾರು ಹೊಡಿತಾರೆ.
ಹ್ಮ್
ಆಗ ಒಂದೇ ನಾವು ಜೇಕೆಲ್ಲಿಯೇ ಮದುವೆ, ಹೆಣ್ಣು ಗಂಡು ಮದುವೆ ಆಯ್ತದೆ ಅದು
ಏನಾಯ್ತು? ಹಾಂ,
ಹ್ಮ್
ಆಗ ಮಾತ್ರ, ಆಗಿನ ಕಾಲದಲ್ಲಿ.
ಹ್ಮ್.
ಈಗ ಮಾತ್ರ ಇಲ್ಲ.
ದನ ಊರಿ
ಈಗ ನಿಮ್ಮ ಮನೇಲಿ ಯಾರ್ಯಾರು ಇದ್ದಾರಮ್ಮ?
ನಮ್ಮನೇಲಿ ಯಾರು ಗಂಡ ಅವರು ನಮ್ಮನ್ನು ನೋಡಲ್ಲ, ಗಂಡೈಕ್ಳೆಲ್ಲ ಯಾರೂ ನೋಡಲ್ಲ.
ಹಾ ಹಾ ಹಾ,
ನಾನು ಮುದಿಯ ಇಷ್ಟ
ಹೌದಾ? ಏನು ಇದಕ್ಕೇನ್ ಮಾಡ್ತೀರಿ?
ಊಟಕ್ಕೆ ಅದೇ ಹಿಂಗೆ ಕೂಲಿ ಗಿಲಿ ಯಾರು ಕೊಟ್ಟರೆ ತರೋದು, ಮಾಡ್ಕೊಳ್ಳೋದು, ಸುಮ್ಮನೆ ಮನೆ ಕೊಳ್ಳೋದು.
ಯಾರು ಕೊಟ್ರೆ ತಿಂತೀವಿ ಸ್ವಾಮಿ, ಕೊಡ್ದಾನೆ ಮನೆ ಕಣ.
ಸೊಪ್ಪು ತಕೊಯ್ತಾರೆ
ಊರೊಳಗೆ ಸೊಪ್ಪು ಕೂದು ಹೊತ್ತಿಗೆ ಹೋಗೋದು, ಊರು ಕೆರೆಗೆ ಕೊಟ್ಟು ಬಿಡೋದು, ಒಂದು ಸೇರು ಎರಡು ಸೇರು ಇಸ್ಕೊಬರೋದು, ಊಟ ಮಾಡ್ಕೊಳ್ಳೋದು, ಸುಮ್ಮನೆ ಇದ್ಕೊಳ್ಳೋದು.
ನೋಡು, ಕೊಡಪ್ಪಲ್ಲಿ ಆ ಸೊಪ್ಪು, ಆ ಸೊಪ್ಪು ಕೊಡಪ್ಪ.
ಹ್ಮ್.
ನೋಡಿ ಸಾ, ಇಲ್ಲಿ ಊರ್ಗೆ ತಕೋಗೋದಕ್ಕ ಊಟಕ್ಕ ಗಣಕೆ ಸೊಪ್ಪು,
ಇದು ಏನ್ ಸೊಪ್ಪು ಇದು? ಹಾ
ಯಾವ್ದ್ಯಾವ್ದೋ ಸೊಪ್ಪು ಯಾವ್ದಾದ್ರು
ಗಣಕೆ ಸೊಪ್ಪು
ಹಾ,
ತಿನ್ನೋದು, ಇನ್ನೇನು ಮಾಡೋಕದ್ದು.
ನೀವು ತಿನ್ಬೋದು, ನಾವು ತಿನ್ಬೋದು.
ಹೌದೌದೌದೌದು ಹೌದು. ಹಾ ಹಾ, ಇದರ ಪಲ್ಯ ಎಲ್ಲ ಮಾಡ್ತಾರೆ.
ಗಣಕೆ ಸೊಪ್ಪು ಸರ್. ಹಾಂ, ಪಲ್ಯ ಮಾಡ್ತಾರೆ
ಹೌದು.
ಯಾವ ಸೊಪ್ಪು?
ಗಣಕೆ ಸೊಪ್ಪು.
ಅಡುಗೆ ಸೊಪ್ಪು
ಹಾಗೆ ತಿನ್ಬೋದು ಸರ್,
ಹೌದಾ?
ಇದನ್ನ
ಹಾಗೆ ತಿಂತೀವಿ ಸರ್ ನಾವು.
ಹ್ಮ್
ಎಲ್ಲ ತಿನ್ಬೈ ಸರ್, ನೀವು ತಿನ್ಬೋದು, ತಿಂದರೆ ಪೈನೆ.
ಹಾ,
ಹಾಂ, ಅಯ್ಯೋ,
ನಿಮ್ಮ ಆರೋಗ್ಯ ಎಲ್ಲ ಕೆಟ್ಟರೆ ಏನ್ ಮಾಡ್ತೀರಿ?
ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ.
ನಿಮ್ಗೆಲ್ಲರೂ ಆಸ್ಪತ್ರೆ ಎಲ್ಲ ಇದೆಯಾ ಇಲ್ಲಿ?
ಆಸ್ಪತ್ರೆ ಅದೇ ದುಡ್ಡಿದ್ರೆ ಒಯ್ತಾರೆ, ದುಡ್ಡು ಇಲ್ದಿದ್ರೆ ಇಲ್ಲ.
ಆಸ್ಪತ್ರೆ ಅದ ಹಣ ಬೇಡವಾ ಸ್ವಾಮಿ,
ಸರ್ಕಾರಿ ಆಸ್ಪತ್ರೆ?
ಗೌರ್ಮೆಂಟ್ ಆಸ್ಪತ್ರೆ ಹೋದ್ರೆ ಈ ದುಡ್ಡಿದ್ರೆ ದುಡ್ಡು ಕೇಳ್ದ ಕೇಳ್ತಾರೆ.
ಹಣ ಬೇಡವಾ? ತಾನೆ
ಆಗ ದುಡ್ಡು ಇಲ್ದವರು ಹೋಗ್ಯಪ್ಪ ಇಂಜೆಕ್ಷನ್ ಮಾಡಿ ಗ್ಲುಕೋಸ್ ಕಟ್ಟಿವಿ ಮಾತ್ರ ಕೊಡ್ತಾರೆ, ಕೇಳಿಸ್ತಾರೆ.
ಕಳಿಸ್ತಾರೆ.
ಅಲ್ಲಿ ಬಂದಾಗ ಸತ್ತೇ ಹೋಯ್ತಾರೆ. ಆಗ ಹೋಗಿ ಜಪಾನ್ ಮಾಡ್ತೀವಿ.
ಇದ್ದಷ್ಟು ರೋಗ
ನಿಮ್ ಗಿಡಮೂಲಿಕೆಗಳೆಲ್ಲ ಮುಂಚೆ ಮಾಡ್ಕೋತಿದ್ರಲ್ಲ, ಅದು ಬರಲ್ವಾ ಈಗ ನಿಮ್ಗೆ?
ನಿಮ್ಮ ಯಾರು ಪಂಡಿತರು ಗಿಂಡಿತ್ರಿಲ್ಲ ನಿಮ್ಮ ಜಾತಿಯಲ್ಲಿ?
ಹಾಂ,
ಈ ಗಿಡಮೂಲಿಕೆ ಔಷಧ ಎಲ್ಲ ಕೊಡೋರು ಯಾರು ಇಲ್ವಾ?
ಅದು ಯಾರು ಎಲ್ಲ
ಕೊಡ್ತಾರೆ
ಕೊಡ್ತಾರೆ ಕೊಡ್ತಾರೆ
ಸತ್ತೋದ್ರು.
ಕೊಡ್ತಾರೆ ಕೊಡ್ತಾರೆ.
ಕೊಡ್ತಾರೆ ಕೊಡ್ತಾರೆ.
ಅವ್ರ ತಲೆನೋವುಗ, ಜರ್ಕ ಹಾವು ಕುಸ್ತದಲ್ಲ ಅದಕ್ಕೆ, ಆಗ ಮಕ್ಕಳಾಗೋದು ಇದೆಲ್ಲ ಪ್ರತಿಯೊಂದು ಕೊಡ್ತಾರೆ ಅವರು.
ಹಾ. ಹ್ಮ್. ಈಗ ನಿಮಗೆ ಏನಾಗ್ಬೇಕು ಅಂತ ಅನಿಸ್ತದೆ? ಈ ಸಮಾಜಕ್ಕೆ ಬಂದು ನೀವೆಲ್ಲರ ಹತ್ರ ಒಂಥರ ಎಲ್ಲರೂ ನಿಮ್ಮನ್ನ ಒಂಥರ ಕೆಳಮಟ್ಟದಲ್ಲಿ ನೋಡ್ತಾರ ಹೇಗೆ ಅದು?
ಹ್ಞೂ, ಕೆಳಗೆ ಮಟ್ಟದಲ್ಲಿ ನೋಡೋದು, ಮೇಲೆ ಮಟ್ಟಿಗೆ ಯಾರು ನೋಡಲ್ಲ.
ಹಾಂ,
ಹ್ಮ್
ಕೆಳಗೆ ಒದೆಯೋದಲ್ದೇನೆ ಹೊರ್ತು ಮ್ಯಾಲ್ಕ ಇದ್ದು ನಿಲ್ಸವ್ರು ಯಾರಿಲ್ಲ.
ಮೇಲ್ಮಟ್ಟ ಎತ್ತಕ್ಕೆ ಯಾವ ಇದು ಮಾಡೋಲ್ಲ ನಮಗೆ.
ಹ್ಮ್. ಈ ಕೋವಿಡ್ ಸಮಯದಲ್ಲಿ ಏನಾಯ್ತು? ನಿಮ್ಗೇನು ತೊಂದರೆ ಆಯ್ತಾ? ಕೋವಿಡ್ ಬಂತಲ್ಲಮ್ಮ?
ಕೊರೋನಾ, ಅಯ್ಯೋ, ಆ
ಹಾ
ನಮಗೇನಾಗಿಲ್ಲ.
ಹಾ.
ಪರಿಸ್ಥಿತಿ ಅಂದರೆ ನಮಗೂ ಕೊರೋನಾ ಬರ್ನಿಲ್ಲ, ನಮಗೂ ಕೊರೋನಾ ಬರ್ನಿಲ್ಲ. ನಿಮ್ಮಂತೆ ಅವ್ರು ಬರ್ತಿದ್ರಲ್ಲ, ಅವ್ರಂದ್ರೆ ಕೊರೋನಾ ಬಂದದಲ್ದೆ ಹೊರ್ತು ಅಮ್ಮ ಹಿಂಗೇಸನ ಹಾಕಿ ಹಿಂಗೇಸ ನಮ್ಗೆ ರೋಗ ತರಿಸ್ಬಿಟ್ರು. ಅವರು ಹಿಂಗೇಸನ ಮಾಡಿ ನಮ್ಗೆ, ಅವರು ರೋಗ ತಗೊಂಬಂದು ನಮ್ಮ ಹಿಂಗೇಸನ ಮಾಡ್ರು, ಅವ್ರು ರೋಗ ತರಿಸ್ಕೊಬಿಟ್ರು ನಮ್ಗೆ.
ಕೊರೋನಕ್ಕೆಲ್ಲ
ಈಗ ನಮ್ಮಂತವರೇ ಕೊರೋನಾ ತಂದದ್ದು.
ನಿಮ್ಮಂತವ್ರು ಯಾವ್ದಂತ ತಕ ಬಂದು ಅಲ್ಲಿ ಮಾಡ್ತೀನಿ ಇಲ್ಲಿ ಮಾಡ್ತೀನಿ ಅಂದ್ಬಿಟ್ಟು ಬಂದ್ರು. ಆಗ ಇಷ್ಟು ತಕ ಬರೋದು, ಅಲ್ಲಿಗೆ ಹೋಗ್ಬೇಡಮ್ಮ ಇಲ್ಲಿಗೆ ಹೋಗ್ಬೇಡಮ್ಮ ಅಂತಾರೆ. ಎಲ್ಲ ಬೈಕ್ ಮುಸುನಿ ಕುಕ್ಕೆ ಕಟ್ಟವ್ರೆ. ನಾವು ಮುಸುನಿ ಕುಕ್ಕೆ ಕಟ್ತಿದ್ದಿಲ್ಲ, ಮುಸುನಿ ಕುಕ್ಕೆ ಕಟ್ತಿಲ್ಲ. ಜಾಲಿಯಾಗೆ ಸೊಪ್ಪು ಕಳ್ಳೆ ತರೋದೆ ಆಗೋದು. ಮಳೆ ಜಾಸ್ತಿ, ಸೊಪ್ಪು ಅಣ್ಣೆ ಸೊಪ್ಪು ಅಣ್ಣೆ ಸೊಪ್ಪು ಅಂತದೆ. ಅಣ್ಣೆ ಸೊಪ್ಪು ತರೋದು, ತೊಳೆಯೋದು, ಉಪ್ಪಾಕೋದು, ತಿನ್ನೋದು, ಮಕ್ಳಿಗೆ ಒಂದಷ್ಟು ತಿನ್ಸೋದು. ಸೊಸೈಟಿ ಅಕ್ಕಿ ಬತ್ತಿತ್ತು, ಅದ್ರಲ್ಲಿ ಗಂಜಿ ಮಾಡೋದು, ತಿನ್ನೋದು. ಒಬ್ರು ಮನೇಲಿ ಜರ ಬಂದಿದ್ರು, ಎಲ್ಲಮ್ಮ ಅವ್ರ ಮನೆಗೆ ಹೋಗ್ಬೇಡ ಕೊರೋನಾ ಅಂತೆ, ಅವ್ರ ಮನೇಲಿ ಹೋಗ್ಬೇಡ, ನಾವೇ ಬೈತಿದ್ದು. ನೀವು ಅಲ್ಲಿ ಬಂದು ಇಲ್ಲಿ ಬಂದು ಕಾರ್ನಲ್ಲಿ ಅದ ತಕ ಬರೋದು, ಮೈಗಿದು ಹೆಲಿಕಾಪ್ಟರ್ಲ್ಲಿ ಬರೋದು, ವಿಮಾನಲ್ಲಿ ಬರೋದು, ಇಳ್ದು ಬಿಟ್ಟು ನಮ್ಮನೆ ತಂದು ಕೊರೋನಾ ತರ್ಸಕ ಬಂದ್ರೆ ಅದಕ್ಕೆ ಹಳ್ಳಿ ಹಳ್ಳ ನೀವು ನಿಮ್ಮನ್ನ ನೀವೇನ ತಿಂದ್ರೆ ರೋಗ ತರ್ಸ್ಕೊಂಡ್ರೆ ಅದು ಕರೆಂಟ್ ನೀರು, ಆಗ ಮೀಟ್ರದು, ತರಕಾರಿ, ಗೊಬ್ಬರ ತರಕಾರಿ ತಿಂತಿದ್ದು ನಿಮ್ಗೂ ರೋಗ ಬಂದಿರೋದು. ನಾವು ಕಾಡಿನಲ್ಲಿ ಬಂದಿರೋದು, ಕೊರೋನಾ ಬಂದಿಲ್ಲ ಅಂತ. ಕಳಿ ಸೊಪ್ಪು ತಿಂದಿರೋದೆ ನಾವು. ನಾವು ಇಷ್ಟು ಮಟ್ಟಿಗೆ ನಾವು ಮಾಡೋ ಕೆಲಸ ಅವ್ರು ಮಾಡಿಬಿಡಿ ನೋಡವು ನೋಡವು. ನೀವು ಓಡಿಬಿಡಿ ಬೇಕಾದ್ರೆ ನಾನು ಓಡ್ತೀನಿ, ಗೊತ್ತಾಯ್ತದೆ.
ಇಲ್ಲ, ನೀವು ಓಡಿದ್ರೆ ನೀವು
ಇಲ್ಲ. ಅಂದ್ರೆ ನಮ್ಗೆ ಅಮ್ಮಗ ಅವ್ರು ಮಾಡೋ ಕೆಲಸ ಮಾಡಾಗಲ್ಲ. ಅವರು ಎಣ್ಣೆಲಿ ತುಪ್ಪದಲ್ಲಿ ತಿನ್ನೋರು, ಉಪ್ಪಿನಕಾಯಿಯಿಂದ ಎತ್ಕಣಿ. ನಾವು ಇಲ್ಲ, ಬೇಕಾದ್ರೆ ಇದನ್ನಲ್ಲಿ ಬೇಕಾದ್ರೆ ಇಟ್ಟು ಮುದ್ದೆ ತಿಂದ್ಕತೀವಿ.
ನೀವು ಜೇನುತುಪ್ಪ ತಿನ್ನೋರು.
ಜೇನುತುಪ್ಪ ತಿನ್ನೋರು.
ಕೊಟ್ರ ಆಮೇಲೆ
ಕೊಟ್ರು ಕೊಟ್ರು ತಾನೆ ನನಗೆ ಹೀರೋ ಆಗೋದು.
ನೀವೆಲ್ಲ
ಡಾಕ್ಟ್ರು
ಯಾಕೆ ತಗೊಳ್ಬೇಕಾಯ್ತು, ತಗೊಂಬಾರ್ದಾಯ್ತು?
ಎತ್ಕೋಬಾರ್ದಾಯ್ತಾನೆ. ಎಲ್ಲಿಯ ನಿಮ್ಗೆ ರೇಷನ್ ಕೊಡಲ್ಲ, ರೇಷನ್ ಕೊಡಲ್ಲ ನಿಮ್ಗೆ. ಕೊರೋನಾ ಇಂಜೆಕ್ಷನ್ ಮಾಡಿದ್ರೆ ಮಾತ್ರ ರೇಷನ್ ಸಿಕ್ಕದು ಅಂತಂದ್ರಲ್ಲ. ನಮಗೂ ಪಾಪ ಸುಚ್ಚಿ ಎರಡು ಸೂಜಿ ನನಗೂ ರೋಗ ತರ್ಸ್ಕೊಬಿಟ್ರು. ಅಪ್ಪ ಕೆಲಸ ಮಾಡ್ತೀನಿ ತಿಂತ್ಕತ್ತಿದಾವ. ಅಂತ ಗೌರ್ಮೆಂಟ್.
ಈ ಹುಡುಗರು ಸೂಜಿ ತಗೊಳ್ಳಿಲ್ಲ ಅಂತ.
ಅವ್ರು ನಮ್ಮಲ್ಲಾರ ಎಲ್ಲ ತಗೊಂಡ್
ಸೂಜಿ ಗೀಜಿ ಎಲ್ಲ ಇಲ್ಲ ಕೊರೋನಕನಿ ಸೂಜಿ ಗೀಜಿ ಒಂದು ಬೇಡಿ ನನಗಂದಿ. ನನಗೇನಂದ್ರೆ ಕೊರಣಕ ನೀವು ಸೂಜಿ ಹೇಳ್ತಿದಾರೆ ಈಸ, ನಿಮ್ಮ ಕೊರಣಕ ನೋಡಿ ಇಲ್ಲಿ ಅಂದದೆ ಹಸಿ ಸೊಪ್ಪ ತೆಗದದೆ ಅಗದು ನುಂಗುದದೆ ಅವ್ರಿಗೆ ತೋರ್ಸ್ಬಿಟ್ಟು ಬಂದ್ಬಿಟ್ಟು.
ಆ ಸುಂಡೆಕಾಯಿ ಕೈಯ ಸುಂಡೆಕಾಯಿ ಅಂತದೆ.
ಕೈ ಸುಂಡೆಕಾಯಿ ಇದು.
ಇಷ್ಟು ಗಿಡದಲ್ಲಿ ಕುಯ್ಕೊಂಡು ಅದು ಮುಳ್ಳು, ಅದು ಮುಳ್ಳು ನೀವು ನೋಡಿಲ್ವೇನೋ, ತೋರ್ಸಪ್ಪ ಒಂದ್ಸರಿ.
ಅಲ್ಲಿ ಕೊರೋನಾ.
ಆ ಮುಳ್ಳು ಇಷ್ಟು ಎಲ್ಲ ಬಂದಿರೋ ಡಾಕ್ಟ್ರೆಲ್ಲ ಇಷ್ಟು ಸುಂಡೆಕಾಯಿನ ಕುಯ್ಕೊಂಡದೆ ಕೈಯ ಬಯಕ್ಕಾಗಲ್ಲ.
ಸೂಜಿ ಕಾಡ್ನಲ್ಲಿರೋ ಸೊಪ್ಪು ತಿಂದು ಕಷ್ಟ ಒಳ್ಳೇದ್ ಮಾಡ್ಕೊತೀನಿ. ಜನನ ಉದುರ್ಸಕ ಸೂಜಿ, ಸೂಜಿ, ಸೂಜಿ ಅಂತ ಹಾಕಿದ್ದು ಜನ ಉದುರ್ಸ್ಬಿಟ್ರು
ಬ್ಯಾವ್ ಸೊಪ್ಪು ತಿಂದಾಗೆ ತಿಂದಿ ಅಮ್ಮ ಅವೆಲ್ಲ ಮುಕ್ಕಬೇಡಪ್ಪ ಅಂತಂದ್ರು. ನಾ ತಿಂತೀನಿ ಸಹ ನೀನು ಮುಕ್ಕು ನೋಡಿ ಅಂತಂದಿ. ಆಗ ಹೇಳಿದ್ರಮ್ಮ, ನಿಮ್ಮ ಕುರುಬರ್ನ ಮಾತ್ರ ಹೇಳ್ಬಾರ್ದು, ಜೇಕೆನ ಮಾತ್ರ ಹೇಳ್ಬಾರ್ದು, ನಿಮ್ಮಂತೆ ಕಟ್ಟು ನಟ್ಟು ನಮ್ಮ ರೈತರಿಲ್ಲ ಅಂತಂದ್ರು. ಬಿಡ್ತಾರ ಗಾಡಿ ಅಂತಂದಿ.
ಹೌದೌದು, ಮೊದಲು ಆ ಕೆಲಸ ಮಾಡಿಸ್ಬೇಕು.
ಬುಡಿತ ಬಿಡಿ ಗಾಡಿ.
ನಿಮ್ಗೇನಾಗಲ್ಲ ಬಿಡಿ, ನಿಮ್ಗೇನು ಆಗಲ್ಲ.
ನಮ್ಗೆ ಯಾವ ರೋಗ ಬರಲ್ಲ.
ನಾನು ಇನ್ನೊಂದು ಕತೆ ಕೇಳಿದೀನಿ, ಅದು ನೀವು ಸ್ವಲ್ಪ ಹೇಳ್ತೀರಾ?
ಏನ?
ನಿಮ್ಮ ಪೂರ್ವಜರು, ಈಗಿನವರೆಲ್ಲ ಪೂರ್ವಜರು 2-3 ಇದು ಜನರೇಷನ್ ಮುಂದೆ ಇದ್ದವರು, ಕಾಡಿನಲ್ಲಿ ಇದ್ದವರು, ಈ ಜಿಂಕೆಗಳು ಮತ್ತೆ ಈ ಇದನ್ನ ಅದನ್ನ ರಕ್ತ ಕುಡಿತಿದ್ರಂತೆ, ಓಡ್ತಿದ್ರು.
ಮುಚ್ಚ ಮುಚ್ಚ ಮುಚ್ಚ.
ಮುಚ್ಚ.
ಹಾ, ಏನ್ ಹೇಳ್ತೆ ಹೇಳಿ.
ಮುಚ್ಚ
ಮುಚ್ಚ ಒಂದು ಕಾಯೆಲ್ಲ ಒಂದು ಬಾಣ್ತಿ ಆಯ್ತಾರ
ಏನದು? ಹಾ
ಒಂದು ಬಾಣ್ತಿ ಆದಾಗ ಒಬ್ಬರು ರೋಗ ಹಿಡ್ಕತ್ತಾರೆ, ರಕ್ತ ಇರಲ್ಲ ಯಾರಿಗಾದ್ರೂ, ಮಕ್ಳಿಗಾದ್ರಾಗ್ಲಿ ದೊಡ್ಡವ್ರಾಗ್ಲಿ ಎಂಥವ್ರಿಗಾಗ್ಲಿ ಅದು ಇದು ಸೂಲು ಮ್ಯಾಲ್ಕಲೆ ಮ್ಯಾಲ್ಕಲೆ
ಹಾ ಹ್ಮ್ ಹ್ಮ್
ದಮ್ಮ ಸೂರು.
ದಮ್ಮು ಸೂಲು. ಅದಾದಾಗ ಈಗ ಹೋಗಲ್ಲ, ಆಗಿನ ಕಾಲ ಮಾಡ್ತಿದ್ದದು.
ಹ್ಮ್
ಆಗ ಅಳಬ್ರಲ್ಲ ನಿಮ್ಮ ಇವ್ರಂತವ್ರಲ್ಲ
ಈಗ ಬಿಡಲ್ಲ ಸರ್.
ಹ್ಮ್
ಹೋಗಿ ಅದನ್ನ ಕೊಂದು ತಕ ಜಿಂಕೆಲ್ಲ ಒಂದು ಈ ಸಣ್ಣದು ನಂಗೂರು ಅದು ಇಷ್ಟು ದಪ್ಪ ಕೊಯ್ಕ ಬಂದು ಅಲ್ಲಿ ಆ ಇದು ಕತ್ತನ ಕತ್ತರಿಸ್ಬಿಡೋದು, ರಕ್ತ ಬಾಟ್ಲ್ ಬಗ್ಸ್ಕೊಳ್ಳೋದು.
ಯಾವ್ದು ಯಾವ್ದನ್ನ? ಜಿಂಕೆ, ಲಂಗೂರು ಲಂಗೂರು ಲಂಗೂರು. ಹಾ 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 ಹಾ
ಅದನ್ನ ತಕ ಬಂದು ಬಿಸಿ ಬಿಸಿ ಕುಡ್ಸೋರು.
ಹಾ
ಕುಡ್ಸೋಬಿಟ್ಟು ಅದ್ರ ಹೊಟ್ಟೆಲಿ ಇದೇನೋ ಒಂದು ಇರ್ತದೆ ಬುಟ್ಟಿಪ್ಪ, ಅದು ಅದು ತಕ ಬಂದು ಆ ಗಲೀಜ್ನೆಲ್ಲ ಓಡಿಸ್ಬಿಟ್ಟು ಅದನ್ನ ತಕ ಬಂದು ನಾವು ಯಾನ ಸಾಧನ ಹಾಕ್ತೀವಿ, ಸಾಂಬಾರು ಮಾಡ್ತೀವಿ, ಅದೆಲ್ಲ ಹಾಕ್ಬಿಟ್ಟು ಅರ್ದು ಸಾಂಬಾರು ಮಾಡಿ ಬಾಣ್ತಿಗೆ ದೊಂಬ ಬಂದಿರೋ ಅವಳಿಗೆ ಕುಡ್ಸ್ಬಿಟ್ಟ ಮೇಲೆ ಯಾವ ರೋಗನಿಲ್ಲ, ಯಾವ ರೋಗನಿಲ್ಲ.
ಹ್ಮ್ ಹ್ಮ್ ಅರೇ ರೇ, ನಿಮಗೂ ಕುಡಿಸೋರೆ?
ನಮಗೂ ಕುಡ್ಸವ್ರಿ, ನಮಗೂ ಕುಡ್ಸವ್ರಿ. ಈಗ ಇಲ್ಲ, ಫಾರೆಸ್ಟ್ನವರು ಹೊಡೆತಾರೆ, ಹೋಗಲ್ಲ ಈಗ, ಬಿಡಲ್ಲ ಈಗ.
ಫಾರೆಸ್ಟ್ನವ್ರು ಬಿಡಲ್ಲ ಸರ್ ಈಗ, ಯಾವ ಸೊಪ್ಪು ತಿನ್ನಕ್ಕೂ ಬಿಡಲ್ಲ.
ಅಂದ್ರೆ ಆಗ ಈಗ ರೋಗ ಎತ್ತಿದ್ರೆ ಆಗಿನ ಕಾಲದಲ್ಲಿ ಇವ್ರು ರೋಗ ಕೂತಿದ್ದಾಳಲ್ಲ, ಅವಳಿಗೆ ಅದೇ ರಿಪೇರಿ ಮಾಡಿಸ್ಬಿಡ, ಡಾಕ್ಟರ್ ಬೇಡಾಗಿತ್ತು.
ಹಾ,
ಕಣ್ಣು ಕಾಣಿಸಲ್ಲ ಸರ್ ನನಗೆ.
ಹಾ, ಅಂಥದ್ದೆಲ್ಲ ಇತ್ತು. ಅಂದ್ರೆ ಈಗ ಬಿಡ್ತಾ ಇಲ್ಲ.
ಈಗ ನೀವು ಕಾಡಿಗೆ ಏನಾದ್ರು ಹೋದ್ರೆ ಸೊಪ್ಪು ಸದೆ ಏನಾದ್ರು ತರ್ಲಿಕ್ಕೆ ಹೋಗ್ತಿರಲ್ಲ, ಹೆಂಗಸರಿಗೆ ಯಾವ ರೀತಿ ನೋಡ್ಕೊಳ್ತಾರೆ ಈ ಕಾಡಿನವರು, ಇವ್ರು ನಿಮ್ಮ ಫಾರೆಸ್ಟ್ ಇಲಾಖೆಯವರು?
ಹಾ,
ಯಾರು ನೋಡಲ್ಲ,
ಯಾರು ಹೋದ್ರೆ ಈ ಬೆಂಕಿ ಕಾಲಮ್ಮ ಬೈತಾರೆ, ಓ ಬೆಂಕಿ ಕಾಲಮ್ಮ ನೀವು ಹೋಗ್ಬೇಡಿ, ಈಗ ನಾಳೆ ಹೆಚ್ಚು ಕಡಿಮೆ ಆದ್ರೆ ನಿಮ್ಮನ್ನ ಯಾರೋ ಬಂದು ಬೆಂಕಿ ಇಟ್ಬಿಟ್ಟು ಹೊಂಟೋಯ್ತಾರೆ, ನಿಮ್ಮನ್ನ ಹಿಡ್ಕೋತಾರೆ, ನೀವು ಮಾಡಲ್ಲ, ಇನ್ನೊಬ್ರು ಮಾಡಿದ್ರೆ
ಬೈತಾರ?
ಹ್ಞೂ
ಅದಕ್ಕೆ ಯಾವ್ದು ಬೇಡ. ಜಿಂಕೆ ಎಲ್ಲ ಪ್ರಾಣಿಗಳು ಇರೋದು, ಒಬ್ರು ಆದ್ಮೇಲೆ ಎಲ್ಲ ಪ್ರಾಣಿ ಹಾಳಾಯ್ತದೆ.
ಅಂತ ಹೇಳ್ತಾರೆ.
ಆದ್ರೆ ಈ ಸರ್ಕಾರದಿಂದ ಏನು ನಿಮ್ಗೆ ಲಾಭ ಎಂಥದ್ದು ಸಿಗ್ತಾ ಇಲ್ಲ ಅಲ್ಲ?
ಏನೂ ಇಲ್ಲ, ಯಾವ ಲಾಭ ಇಲ್ಲ.
ಯಾವ ಲಾಭ ಇಲ್ಲ ಸರ್.
ಸೊಸೈಟಿದು ಒಂದು ಸಿಕ್ಕುತ್ತದೆ ಅಷ್ಟೇ.
ಸಿಕ್ಕಾಪಟ್ಟೆ ಭಾಗ್ಯಗಳನ್ನು ಕೊಟ್ಟವ್ರೆ.
ಅದೇ ಸೊಸೈಟಿದು 3 ಕೆಜಿ ಅಕ್ಕಿ ಕೊಡ್ತಾರಲ್ಲ ಅದೇ.
ಎಲ್ಲಿಯ ಸೊಸೈಟ್ಲಿ ಹಂಗೆ ತಾನೇ ಮೋದಿ ಯಾವನ ಸಿದ್ದರಾಮಯ್ಯ ಗೆದ್ದು ಬಿಟ್ಟು 10 ಕೆಜಿ 20 ಕೆಜಿ ಅಕ್ಕಿ ಕೊಡ್ತೇನೆ ಬಿಟ್ಟು 3 ಕೆಜಿ ಅಕ್ಕಿ ಮಾಡ್ಬಿಟ್ಟ ಸಿದ್ದರಾಮಯ್ಯ. 3 ಕೆಜಿ ಅಕ್ಕಿ.
ಹಾ, ಆಗುದಿಲ್ವಾ?
ಹ್ಞೂ,
ಏ ನಿಮ್ಮವರೇ ಅವರು ಕುರುಬರು.
ನಮ್ಮ ಕುರುಬ್ರೇ,
ನಮ್ಮವರೇ ಸ್ವಾಮಿ
ಹಾ
ಕುರಿ ಕುರುಬ
ಎಲ್ಲಾನು
ಹಾ,
ಅವ, ನಾವು ಜನ ಕುರುಬರು.
ಅದು ನ್ಯಾಯ ಸ್ವಾಮಿ, ನಿಂತ್ರೆ ಬೇಡವಾ ಮಾತಾ ನನ್ನ ಇದು ಅದು ಎಂಥದ್ದು ಕೊಡ್ತೀನಿ, ಬೆಂಕಿಯ ಬೆಳಕು ಕೊಡ್ತೀನಿ, ಅದಕ್ಕೆ ಕೊಡ್ತೀನಿ
ಅಂದ್ರೆ 3 ಕೆಜಿ ಅಕ್ಕಿ ಯಾರಪ್ಪ ಅನ್ವಾಸ ಮಾಡೋರು ಸ?
ಸೋಲಾರು
ಅಂತ ಕೊಟ್ಟು ಹೇಳಿದ್ರು.
ಎಂಥದ್ದು ಡಬ್ಬ?
ಸೋಲಾರ್ ಸೋಲಾರ್ ಸರ್
ಸೋದರ ಡಬ್ಬ ಕೊಡ್ತೀನಿ ಅಂತ ಹೇಳಿದ್ರು.
ಹಾ
ಏನು ಕೊಟ್ಟ? ಅವ್ನು ಲಾಡ ಕೊಟ್ಟನ?
ಹಾ, ಇವೆಲ್ಲ ಮತ್ತೆ ಎಲ್ಲಿ ಎಲ್ಲ ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ ಅಂತ.
ಏನು ಕೊಟ್ಟಿಲ್ಲ ಸ್ವಾಮಿ, ಏನು ಕೊಟ್ಟಿಲ್ಲ,
ಹಾ, ಅವ್ರು ಬಂದೇನು ಒಳ್ಳೇದಾಗ್ಲಿಲ್ವಾ?
ಏನಿಲ್ಲ.
2,000 ರೂಪಾಯಿ ಹಾಕ್ತಾರಲ್ಲ ಸ,
ಹಾ
ಅದೇ
2,000
ಹಾ,
ಅದೇ ಅದಕ್ಕೆ
ಇದೆಂತದಲ್ಲ, ಇದೇನದಪ್ಪ?
ಗೃಹಲಕ್ಷ್ಮಿ.
ಹಾಂ, 2,000.
ಗೃಹಲಕ್ಷ್ಮಿ
ಕೆಲವ್ರು ಬಂದವ್ರೆ, ಕೆಲವ್ರು ಬಂದಿಲ್ಲ.
ಈಗ ನಿಮ್ಮಲ್ಲಿ ಯಾರ್ಯಾರು ಬಂದಿದೆ ಹೇಳಿ? ಇಷ್ಟು ಜನ ಇದ್ದೀರಲ್ಲ, ಯಾರು ಬಂದ?
ಇಲ್ಲಿ ನನಗೆ ಬರ್ತದೆ, ಇವ್ರು ಬರ್ತಾರೆ, ಬರ್ತದೆ, ಇವಳಿಗೂ ಇಲ್ಲ ಪಾಪ, ಇವಳಿಗಿಲ್ಲ, ನಿಮ್ಗೆ
ಹಾ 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 ಹಾ
ನನಗೆ ಬರ್ತದೆ.
ಇವಳು ಬರ್ತದೆ,
ಹಾ
ಲೇಡೀಸ್ ಅವ್ರಿಗೆ ಬಸ್ಸು ದುಡ್ಡಿಲ್ಲ.
ಅವ್ರು ಬರ್ತದೆ.
ಹಾ
ಇನ್ನು ನಾವು ಒಂದು ಮನೇಲಿ ಇರೋರ್ಗೆ ಯಾರೂ ಇಲ್ಲ, ಖಾಲಿ.
ಹಾ, ಅಜ್ಜ ನಿಮಗೇನಾದ್ರು ಕೊಟ್ಟವನ್ರ?
ನನಗೇನು ಪಿಂಚಣಿ, ನನ್ನ ಇದರ ಪಿಂಚಣಿ ಒಂದು ಬರ್ತದೆ ಅಷ್ಟೇ.
ಹಾ, ನೀವು ಮತ್ತೆ ಸಿದ್ದರಾಮಯ್ಯನ ಓಟ್ ಹಾಕುದಿಲ್ಲ?
ಏನ ಬಂದ್ರೆ ನಾವು ಹಾಕ್ತೀವಿ, ನಮಗೂ ಸಪ್ಲೈ ಬಂದರೆ ನಾವು ಹಾಕ್ತೀವಿ. ನಮ್ಮ ಜಾತಿಯವ್ರನ್ನ ನಾವು ಕೆಡ್ಸಲ್ಲ, ನಾವು ಹಾಕ್ತೀವಿ.
ನಮಗೆ ಮೋಸ
ಮೋಸ ಮಾಡಿದ್ರೆ ನೇರ ಸ್ವಾಮಿ, ನಾವು ಮಾಡಾಕ ಸ್ವಾಮಿ.
ಅಲ್ಲ, ದುಡ್ಡು ಬೇಡ ಸ, ಒಂದು ಮನೇಲಿ ಒಂದು ಊಟದ ಅನ್ನ ಕಡಿಮೆ. 3 ಕೆಜಿ ಅಕ್ಕಿ ಮಾಡಿದ್ರಲ್ಲ, ಅದಕ್ಕೆ ಕೋಪ ನಮ್ಗ. 3 ಕೆಜಿ ಅಕ್ಕಿ 2000 ರೂಪಾಯಿ ಬೇಡ, ಸೂಳೆ ಸಂಪತ್ತು ಮಾಡ ದುಡ್ಡು ಅದು 2000 ರೂಪಾಯಿ ದಿನ ಊಟಕ್ಕ.
ಬಿಡು.
ನೀವು ಇದರಲ್ಲಿ KSRTC ಬಸ್ಸಲ್ಲಿ ತಿರ್ಗಾಡ್ಬಿಡಿ, ಫ್ರೀ ಅಂತ ಎಲ್ಲರಿಗೂ.
ಯಾರ ಫ್ರೀ ಹೋದ್ರು ಏನಿಲ್ಲ, ಹೊಟ್ಟೆಗೆ ತಾಳ ಹೊಡೆಯೋದಷ್ಟೇ. ಬಸ್ಸು ಫ್ರೀ ಆಗಿಡ್ದವು ಇಲ್ಲ. ಆಧಾರ್ ಕಾರ್ಡ್ ಕಂಡು ಮೈಸೂರು ಬೆಂಗಳೂರು ಬಿಟ್ರೆ ಯಾರ ಸಾಲಲ್ಲ. ಹೊಟ್ಟೆಗಿದ್ರೆ ಬಂಡವಾಳ ಮಾತ್ರ ಮಾತಾಡ್ತದ ಶಕ್ತಿ.
ಹೆಂಗಸ್ಗಳು.